Remain little in your own eyes,
ನಿನ್ನ ಸ್ವಂತ ದೃಷ್ಟಿಯಲ್ಲಿ ಯಾವಾಗಲೂ ಅತ್ಯಲ್ಪನಾಗಿರು.
even if you become the greatest saint in CFC or on earth.
ನೀವು ಈ CFC ಸಭೆಯಲ್ಲಿ ಅಥವಾ ಇಡೀ ಲೋಕದಲ್ಲಿ ಬಹಳ ದೊಡ್ಡ ಭಕ್ತ ನೆನೆಸಿಕೊಂಡರೂ ಸಹ
Remain little in your own eyes, because God gives His grace to the humble.
ನಿನ್ನ ಸ್ವಂತ ದೃಷ್ಟಿಯಲ್ಲಿ ನೀನು ಅತ್ಯಲ್ಪನಾಗಿರು, ಯಾಕೆಂದರೆ ದೇವರು ತನ್ನ ಕೃಪೆಯನ್ನು ದೀನರಿಗೆ ಕೊಡುತ್ತಾರೆ.
That's the only way you'll be able to finish the race.
ಅದೊಂದೇ ಮಾರ್ಗ ನೀವು ಈ ಒಂದು ಓಟವನ್ನು ಪೂರೈಸಲು ಶಕ್ತರಾಗಲು.
David came after Saul. He made some more serious mistakes than Saul.
ದಾವೀದನು ಸೌಲನ ನಂತರದಲ್ಲಿ ಬಂದನು. ಆತನು ಸೌಲನಿಗಿಂತ ಬಹಳ ಗಂಭೀರವಾದಂಥ ತಪ್ಪುಗಳನ್ನು ಮಾಡಿದನು.
He did some terrible things.
ಆತನು ಕೆಲವು ಭಯಾನಕ ಸಂಗತಿಗಳನ್ನು ಮಾಡಿದನು.
He committed adultery with somebody else's wife and killed the husband and married her.
ಆತನು ಮತ್ತೊಬ್ಬ ವ್ಯಕ್ತಿಯ ಹೆಂಡತಿಯನ್ನು ವ್ಯಭಿಚಾರ ಮಾಡಿದನು ಮತ್ತು ಆಕೆಯ ಗಂಡನನ್ನು ಕೊಂದನು. ನಂತರ ಆಕೆಯನ್ನೇ ಮದುವೆಯಾದನು.
Can you imagine something like that? Ever heard of anybody doing that?
ಇದ್ರ ಬಗ್ಗೆ ಕಲ್ಪಿಸ್ಕೊಳ್ತೀರಾ, ಯಾರಾದರೂ ಇದನ್ನು ಮಾಡಿರ್ತಾರೆ ಅಂತ?
Committing adultery with somebody else's wife, killing her husband and marrying her?
ಯಾರೋ ಒಬ್ಬ ವ್ಯಕ್ತಿಯ ಹೆಂಡತಿಯ ಸಂಗಡ ವ್ಯಭಿಚಾರ ಮಾಡಿ ಆಕೆಯ ಗಂಡನನ್ನು ಕೊಂದು ಆಕೆಯನ್ನೇ ಮದುವೆ ಆಗುವಂಥದ್ದು,
Even though he already had 3 or 4 wives before that.
ಇದಕ್ಕಿಂತ ಮೊದಲು 3 ಅಥವಾ 4 ಹೆಂಡತಿಯರನ್ನು ಹೊಂದಿರುವಂಥದ್ದು.
But how did God deal with him? Saul never did anything like that.
ಹೇಗೆ ದಾವೀದನೊಟ್ಟಿಗೆ ದೇವರು ವ್ಯವಹರಿಸಿದರು? ಹಾಗಾದರೆ ಸೌಲನು ಈ ರೀತಿಯ ತಪ್ಪುಗಳನ್ನು ಮಾಡಿರಲಿಲ್ಲ.
You know, the way we evaluate sin is not the way God evaluates sin.
ನಾವು ಯಾವ ರೀತಿಯಾಗಿ ಪಾಪವನ್ನು ಮೌಲ್ಯಮಾಪನ ಮಾಡ್ತೀವಲ್ಲ, ದೇವರು ಆ ರೀತಿಯಾಗಿ ಪಾಪವನ್ನು ಮೌಲ್ಯಮಾಪನ ಮಾಡೋದಿಲ್ಲ.
Because very often, it is what we do after we have failed that God sees.
ಯಾಕಂದರೆ ಹಲವು ಬಾರಿ ನಾವು ಸೋತ ನಂತರ ನಾವೇನು ಮಾಡ್ತೀವಲ್ಲ ಕೆಲಸವನ್ನು, ಅದನ್ನು ದೇವರು ನೋಡುತ್ತಾರಲ್ಲಿ.
The one difference I see between Saul and David is
ಒಂದು ವ್ಯತ್ಯಾಸ ಸೌಲ ಮತ್ತು ದಾವೀದನ ನಡುವೆ ನಾನು ನೋಡಿದ್ದು ಏನಪ್ಪ ಅಂದರೆ,
when Samuel confronted Saul and said, "Didn't you do this?
ಸಮುವೇಲನು ಸೌಲನನ್ನು ಎದುರಿಸಿ ಈ ರೀತಿ ಕೇಳ್ತಾನೆ, ನೀನು ಇದನ್ನು ಮಾಡಲಿಲ್ವಾ ಅಂತ.
I told you to wait until I come and you went and offered a sacrifice yourself.
ನಾನು ಬರೋವರೆಗೂ ಕಾಯಿ ಅಂತ ನಾನು ನಿನಗೆ ಹೇಳಿದೆ ಅಲ್ವಾ, ಆದರೂ ಕೂಡ ನೀನು ಸ್ವತಃ ಹೋಗಿ ಯಜ್ಞವನ್ನು ಅರ್ಪಿಸಿದೆ.
Why didn't you kill everything that God told you to kill in the enemy?
ದೇವರು ವೈರಿಗಳಲ್ಲಿ ಎಲ್ಲವನ್ನೂ ಕೊಲ್ಲು ಅಂತ ಹೇಳಿದ್ರು, ಯಾಕೆ ನೀನು ಕೊಲ್ಲಲಿಲ್ಲ?
You had become big in your own eyes.
ಯಾಕೆಂದರೆ ನೀನು ನಿನ್ನ ದೃಷ್ಟಿಯಲ್ಲಿ ಬಹಳ ದೊಡ್ಡ ವ್ಯಕ್ತಿಯಾಗಿ ಬಿಟ್ಟಿದ್ದೆ.
God has taken away the kingdom from you."
ಅದಕ್ಕಾಗಿ ದೇವರು ನಿನ್ನಿಂದ ರಾಜ್ಯವನ್ನು ಕಿತ್ತುಕೊಂಡಿದ್ದಾರೆ.
These are written for our instruction.
ಇವೆಲ್ಲ ನಮ್ಮ ಕಲಿಕೆಗಾಗಿ ಬರೆಯಲ್ಪಟ್ಟಿವೆ.
David, on the other hand, Yeah, he slipped up badly.
ಮತ್ತೊಂದು ಕಡೆ ದಾವೀದನು ಬಹಳ ಕೆಟ್ಟದಾಗಿ ಜಾರಿ ಬಿದ್ದನು.
He was tempted in a moment of weakness and he fell into sin.
ಆತನು ಶೋಧನೆಗೊಳಪಟ್ಟನು, ಆ ಬಲಹೀನ ಸ್ಥಿತಿಯಲ್ಲಿ ಪಾಪದಲ್ಲಿ ಬಿದ್ದನು.
He was in the Old Testament, remember.
ನೆನಪಿಡ್ರಿ, ಆತನು ಹಳೆ ಒಡಂಬಡಿಕೆಯಲ್ಲಿದ್ದನು.
There was no Holy Spirit in his heart, and so don't compare yourself with him.
ಆತನ ಹೃದಯದ ಒಳಗಡೆ ಪವಿತ್ರಾತ್ಮನು ನೆಲೆಸಿರಲಿಲ್ಲ. ನಿಮ್ಮನ್ನು ನೀವು ಆತನೊಟ್ಟಿಗೆ ಹೋಲಿಸಿಕೊಳ್ಳಬೇಡಿರಿ.
Today we have the Holy Spirit.
ಇವತ್ತು ನಾವು ಪವಿತ್ರಾತ್ಮನನ್ನು ಹೊಂದಿಕೊಂಡಿದ್ದೇವೆ.
But you may slip up maybe in some way.
ನೀವು ಯಾವುದೋ ಒಂದು ವಿಧದಲ್ಲಿ ಜಾರಿ ಬೀಳಬಹುದು.
You know what David did?
ದಾವೀದನು ಏನು ಮಾಡದಂತ ಗೊತ್ತಾ?
He wrote a psalm, Psalm 51.
ಆತನು ಕೀರ್ತನೆಗಳನ್ನು ಬರೆದನು. ಕೀರ್ತನೆಗಳು 51ನೇ ಅಧ್ಯಾಯವನ್ನು ಬರೆದನು.
He let the whole world know,
ಇಡೀ ಲೋಕಕ್ಕೆ ಆತನು ತಿಳಿಯಪಡಿಸಿದನು,
brothers and sisters, I'm your king.
ಸಹೋದರ ಮತ್ತು ಸಹೋದರಿಯರೇ, ನಾನು ನಿಮ್ಮ ರಾಜನು.
But I want you guys to know that
ಆದರೆ ನೀವುಗಳು ಇದನ್ನು ತಿಳಿದುಕೊಳ್ಳಬೇಕು.
I committed adultery with somebody's wife. I killed her husband and married her.
ನಾನು ಒಬ್ಬನ ಹೆಂಡತಿಯೊಟ್ಟಿಗೆ ವ್ಯಭಿಚಾರ ಮಾಡಿದೆ ಮತ್ತು ಆಕೆಯ ಗಂಡನನ್ನು ಕೊಂದು ಆಕೆಯನ್ನು ಮದುವೆ ಆದೆ.
But I've repented.
ನಾನು ಮಾನಸಾಂತರಪಟ್ಟೆ.
I've asked God to forgive me.
ದೇವರನ್ನು ಕೇಳಿಕೊಂಡೆ ನನ್ನನ್ನು ಕ್ಷಮಿಸುವಂತೆ.
I think this is one of the most terrible sins in the whole Bible.
ಇಡೀ ಸತ್ಯವೇದದಲ್ಲಿಯೇ ಬಹಳ ಭಯಾನಕವುಳ್ಳಂಥ ಪಾಪ ಇದಾಗಿದೆ.
When you come, I mean, a sin is evaluated by who's the person doing it.
ಪಾಪವು ಯಾರಿಂದ ಮೌಲ್ಯಮಾಪನಕ್ಕೆ ಒಳಗಾಗುತ್ತದಪ್ಪ ಅಂದರೆ ಅದನ್ನು ಯಾರು ಮಾಡಿರ್ತಾರಲ್ಲ ಆ ವ್ಯಕ್ತಿಯಿಂದ ಮಾತ್ರ.
I mean, the person with the more knowledge you have, the more serious the sin.
ನೀವು ಹೆಚ್ಚು ತಿಳಿದುಕೊಂಡಿದ್ದಷ್ಟು, ಅಂದರೆ ನಿಮಗೆ ಹೆಚ್ಚು ತಿಳುವಳಿಕೆ ಇದ್ದಷ್ಟು ಪಾಪವು ಹೆಚ್ಚು ಗಂಭೀರವಾಗಿರುತ್ತದೆ.
But he got saved because he openly admitted it.
ಆತನು ರಕ್ಷಣೆ ಹೊಂದಿದನು, ಯಾಕಂದರೆ ಆತನು ಬಹಿರಂಗವಾಗಿ ಅದನ್ನು ಅರಿಕೆ ಮಾಡಿದನು ಮತ್ತು ಆ ಪಾಪವನ್ನು ಒಪ್ಪಿಕೊಂಡನು.
I don't blame anybody else.
ನಾನು ಯಾರನ್ನು ದೂಷಿಸಲು ಹೋಗುವುದಿಲ್ಲ.
I don't blame her for tempting me.
ನನ್ನನ್ನು ಶೋಧಿಸಿದ್ದ ಆಕೆಯನ್ನು ಕೂಡ ದೂಷಿಸುವುದಿಲ್ಲ.
I am the sinner. Read Psalm 51.
ನೀವು ಕೀರ್ತನೆಗಳು 51ನೇ ಅಧ್ಯಾಯನ ಓದ್ರಿ, ನಾನೇ ಪಾಪಿ ಎಂಬುದಾಗಿ ಅಲ್ಲಿ ಹೇಳ್ತಾನೆ.
He cries out, Lord, please have mercy on me.
ಆತನು ಅತ್ತು ಕರೆದು ಹೇಳ್ತಾನೆ, ಓ ಕರ್ತನೆ, ನನ್ನ ಮೇಲೆ ಕರುಣೆಯನ್ನು ತೋರಿರಿ ಎಂಬುದಾಗಿ.
And the one thing he says, Lord, whatever you do,
ಒಂದು ಸಂಗತಿ ಆತ ಹೇಳಿದ್ದೇನಪ್ಪ ಅಂದರೆ, ಕರ್ತರೆ, ನೀವೇನೇ ಮಾಡಿದರೂ ಕೂಡ,
verse 11, please don't take your Holy Spirit from me.
11ನೇ ವಚನ, ದಯಮಾಡಿ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ ತೆಗೆಯಬೇಡ.
He didn't have the Holy Spirit inside him like we have. He had the Holy Spirit upon him.
ನಾವು ಇಂದು ಹೊಂದಿದಂತೆ ಆತನೊಳಗೆ ಪವಿತ್ರಾತ್ಮನನ್ನು ಹೊಂದಿರಲಿಲ್ಲ, ಆತನ ಮೇಲೆ ಪವಿತ್ರಾತ್ಮನನ್ನು ಹೊಂದಿಕೊಂಡಿದ್ದನು.
I see that prayer, oh, God, please don't take the Holy Spirit from me.
ನಾನು ಆ ಪ್ರಾರ್ಥನೆಯನ್ನು ನೋಡುತ್ತೇನೆ, ಓ ಕರ್ತರೇ, ದಯಮಾಡಿ ನನ್ನಿಂದ ಪವಿತ್ರಾತ್ಮನನ್ನು ತೆಗೆಯಬೇಡ.
Whatever else I may lose, I don't mind losing the kingship, I don't mind losing my money, but please don't take the Holy Spirit from me.
ಓ ಕರ್ತರೇ, ನಾನೇನು ಕಳೆದುಕೊಂಡ್ರೂ ಪರವಾಗಿಲ್ಲ, ಅರಸುತನವನ್ನಾಗಲಿ ಹಣವನ್ನಾಗಲಿ ಕಳೆದುಕೊಂಡ್ರೂ ಪರವಾಗಿಲ್ಲ, ಆದರೆ ದಯಮಾಡಿ ನನ್ನಿಂದ ಪವಿತ್ರಾತ್ಮನನ್ನು ತೆಗೆಯಬೇಡಿರಿ ಎಂಬುದಾಗಿ ಅಲ್ಲಿ ಗೋಗರೆಯುತ್ತಾನೆ.
How many of you pray like that?
ಎಷ್ಟು ಜನ ನೀವು ಆ ರೀತಿ ಪ್ರಾರ್ಥನೆ ಮಾಡುತ್ತೀರಿ?
Even when you slipped up.
ನೀವು ಜಾರಿ ಬಿದ್ದಾಗಲೂ ಸಹ.
Verse 17, the sacrifices of God are a broken spirit. Psalm 51. It's a great psalm.
ಕೀರ್ತನೆಗಳು 51ನೇ ಅಧ್ಯಾಯ 17ನೇ ವಚನ, ಮುರಿದ ಆತ್ಮವೇ ದೇವರ ಯಜ್ಞಗಳು ಎಂಬುದಾಗಿ ಅಲ್ಲಿ ಹೇಳುತ್ತೆ. ಅದ್ಭುತವಾದಂಥ ಕೀರ್ತನೆ ಇದು.
The Old Testament Saul slipped up and lost.
ಹಳೆ ಒಡಂಬಡಿಕೆಯ ಸೌಲನು ಜಾರಿ ಬಿದ್ದನು ಮತ್ತು ಕಳೆದು ಹೋದನು, ಅಂದರೆ ಸೋತನು.
The New Testament Saul endured till the end, became Paul.
ಆದರೆ ಹೊಸ ಒಡಂಬಡಿಕೆಯ ಸೌಲನು ಕಡೆವರೆಗೂ ತಾಳಿಕೊಂಡನು ಮತ್ತು ಪೌಲನಾಗಿ ಹೊರಹೊಮ್ಮಿದನು.
Let us run the race with patience.
ಹಾಗಾಗಿ ನಾವು ಈ ಒಂದು ಓಟವನ್ನು ತಾಳ್ಮೆಯಿಂದ ಓಡುವವರಾಗಿರೋಣ.
Not because we are waiting for a crown. I'll tell you the crown that I'm looking for.
ನಾವು ಕಿರೀಟಕ್ಕಾಗಿ ಕಾಯೋದು ಅಲ್ಲ. ನಾನು ಎದುರು ನೋಡುತ್ತಿರುವಂಥ, ಅಂದರೆ ಕಾಯುತ್ತಿರುವಂಥ ಕಿರೀಟ ಯಾವುದಪ್ಪ ಅಂದರೆ, ನಾನು ಎಂತಹ ಕಿರೀಟವನ್ನು ಪಡೆದುಕೊಳ್ಳುತ್ತೇನಪ್ಪ ಅಂದರೆ, ನಾನು ನಂಬಿಗಸ್ತನಾಗಿದ್ದುಕೊಂಡು ನನಗೆ ಕಿರೀಟವು ಯಾವುದಪ್ಪ ಅಂದರೆ,
What is the crown that I'm going to get? If I'm faithful, to me the crown will be that along with others, one day I'll be able to say,
ಇತರರೊಟ್ಟಿಗೆ ಒಂದು ದಿನ ನಾನು ಈ ರೀತಿ ಹೇಳಲು ಶಕ್ತನಾಗುತ್ತೇನೆ,
Thou art worthy, O Lamb of God, thou alone art worthy. That'll be my crown, that I can say that.
ದೇವರ ಕುರಿಮರಿಯಾದಾತನೇ, ನೀನು ಯೋಗ್ಯನು, ನೀನೊಬ್ಬನೇ ಯೋಗ್ಯನಾಗಿದ್ದಿ. ಅದೇ ನನ್ನ ಕಿರೀಟ. ಅದನ್ನೇ ನಾನು ಹೇಳಬಹುದಾಗಿದೆ.
That I can put a crown on Jesus' head. That's my crown.
ನಾನು ಯೇಸುವಿನ ತಲೆಗೆ ಕಿರೀಟವನ್ನು ಹಾಕುವಂತಾಗಬೇಕು. ಅದೇ ನನ್ನ ಕಿರೀಟ.
That's the only thing I live for. I'm not waiting for some crown to be put on my head. This is my crown.
ಅದೊಂದೇ ಸಂಗತಿಗೆ ನಾನು ಜೀವಿಸುವವನಾಗಿರುತ್ತೇನೆ. ನನ್ನ ತಲೆಗೆ ಕಿರೀಟವನ್ನು ಹಾಕುವುದಕ್ಕೆ ನಾನು ಕಾಯ್ತಾ ಇಲ್ಲ. ಇದೇ ನನ್ನ ಕಿರೀಟ.
That I'll be able to join that crowd which says, Thou art worthy.
ನಾನು ಆ ಗುಂಪಿನೊಂದಿಗೆ ಸೇರಿ ಹೇಳುವವನಾಗಿರಬೇಕು, ನೀವೊಬ್ಬರೇ ಯೋಗ್ಯರು ಅಂತ.
Keep that in mind, brothers and sisters.
ಪ್ರಿಯ ಸಹೋದರ ಮತ್ತು ಸಹೋದರಿ, ಇದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ರಿ.
I pray that CFC will produce a bunch of humble, really humble brothers and sisters
ನಾನು ಪ್ರಾರ್ಥಿಸುತ್ತೇನೆ, CFC ಸಭೆಯು ದೀನತೆಯುಳ್ಳಂಥ, ನಿಜವಾಗಿಯೂ ದೀನತೆಯುಳ್ಳಂಥ ಅನೇಕ ಅನೇಕ ಸಹೋದರ ಮತ್ತು ಸಹೋದರಿಯರನ್ನು ಕೊಡುವಂತಾಗಲಿ.
who don't have any airs about themselves, who don't go around Acting as they were some special senior brothers or sisters.
ಅವರು ತಮ್ಮ ಬಗ್ಗೆ ಹೆಚ್ಚಳ ಪಡುವಂಥ ಆಲೋಚನೆಯನ್ನು ಹೊಂದಿರುವಂಥವರಾಗಿರಬಾರ್ದು ಮತ್ತು ತಾವು ವಿಶೇಷ ಹಿರಿಯ ಸಹೋದರ ಮತ್ತು ಹಿರಿಯ ಸಹೋದರಿ ಅಂತ ಹೇಳಿಕೊಂಡು ನಾಟಕ ಆಡುವಂಥವರಿರಬಾರದು.
I want the new convert in this church to see me as his own brother,
ಈ ಸಭೆಯಲ್ಲಿನ ಹೊಸದಾಗಿ ದೇವರ ಬಳಿಗೆ ಬಂದಂಥ ಜನರು ನನ್ನನ್ನು ಅವರ ಸ್ವಂತ ಸಹೋದರ ಎಂದು ಪರಿಗಣನೆಗೆ ತೆಗೆದುಕೊಳ್ಳಬೇಕು ಅಂತ ಬಯಸುತ್ತೇನೆ.
a fellow believer in Jesus Christ, not somebody special.
ನಾನು ಒಬ್ಬ ವಿಶೇಷವಾದವನು ಎಂದು ಪರಿಗಣಿಸಲ್ಪಡದೆ ಯೇಸುವಿನ ಒಬ್ಬ ಸಹ ವಿಶ್ವಾಸಿ ಎಂಬುದಾಗಿ ಪರಿಗಣಿಸಲ್ಪಡಬೇಕು.
Keep low thoughts about yourself and you will finish the race.
ನಿಮ್ಮ ಬಗ್ಗೆ ನೀವು ಕಡಿಮೆ ಯೋಚನೆಗಳನ್ನು ಹೊಂದಿಕೊಂಡಿರ್ರಿ, ಆಗ ನೀವು ಈ ಓಟವನ್ನು ಪೂರೈಸಬಹುದಾಗಿದೆ.
I want to show you a little picture.
ಒಂದು ಚಿತ್ರಣವನ್ನು ನಿಮಗೆ ತೋರಿಸ ಬಯಸುತ್ತೇನೆ.
You know, here we have to run this race and we got to help one another.
ಇಲ್ಲಿ ನಾವು ಒಂದು ಓಟವನ್ನು ಓಡಬೇಕು ಮತ್ತು ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡುವವರಾಗಿರಬೇಕು.
And here is a video, just have a look at this video of two brothers running
ಇಲ್ಲಿ ಒಂದು ವಿಡಿಯೋ ಇದೆ, ಆ ವಿಡಿಯೋವನ್ನು ನೋಡ್ರಿ ನೀವು. ಇಲ್ಲಿ ಇಬ್ಬರು ಸಹೋದರರು ಓಟವನ್ನು ಓಡ್ತಾ ಇರ್ತಾರೆ.
and one was fainting. It's a long race. It's called a triathlon.
ಅದರಲ್ಲಿ ಒಬ್ಬನು ಬಲಹೀನಗೊಳ್ಳುತ್ತಿರುತ್ತಾನೆ, ಅಂದರೆ ಕ್ಷೀಣನಾಗುತ್ತಿರುತ್ತಾನೆ. ಅದು ಒಂದು ಉದ್ದನೆಯ ಓಟ ಆಗಿರುತ್ತೆ, ಟ್ರಯಾಥ್ಲಾನ್ ಎಂಬಂಥ ಓಟದ ಹೆಸರದು.
And the other brother helped him, even though he lost his own position. He helped him.
ಆದರೆ ಇನ್ನೊಬ್ಬ ಸಹೋದರ ತನ್ನ ಸ್ಥಾನಮಾನವನ್ನು ಕಳೆದುಕೊಂಡರೂ ಸಹ ಇತರ ಸಹೋದರನಿಗೆ ಸಹಾಯಕ್ಕೆ ಬರುತ್ತಾನೆ, ಅಂದರೆ ನೆರವಾಗುತ್ತಾನೆ.
Can you play it, please?
ಆ ವಿಡಿಯೋವನ್ನು ಪ್ಲೇ ಮಾಡ್ತೀರಾ?
Please watch this.
ಇದನ್ನು ದಯಮಾಡಿ ನೋಡ್ಕೊಳ್ರಿ.
Johnny has to win and to be sure of taking the title. And right now he seems to have lost control of his legs. And this is worrying. Oh, and he's starting to slow. And there is a little way to go. There's half a K to go. And Johnny is running out of time and he's losing his sense of direction. This is worrying. Oh, goodness me. This is a horrible sight. Jonathan Brownlee has lost it now and has staggered to a stop at the side of the course. And Alistair's stopped to help him along. And Alistair is going to try and carry his brother home. Dramatic scenes in Cozumel as the Olympic champion carries his younger brother towards the podium.
Oh my God, I cannot believe what we are seeing here. Matt, is this allowed? Is he allowed to help his brother? You know, is that part of the rules? I'm not too sure. We've never seen anything like this before.
Unbelievable scenes. Unbelievable scenes in Cozumel. The Brownlee brothers arm in arm, but it's not by way of celebration. Henri Schoeman celebrating. He's going to win this race in Cozumel out of nowhere. But we have to be concerned about the health of Jonathan Brownlee, and they're not even on the final stretch yet. Schoeman wins in Cozumel. The brothers are coming home arm in arm to finish in second and third, but Johnny can hardly stand, and Alistair is having to drag him across the line and pushing him home, pushing him home for second. Johnny finishes in second. Goodness me, what an incredible conclusion here in Cozumel. I've never seen anything like that anywhere in world sport. Worrying scenes all round.
Thank you.
ಧನ್ಯವಾದಗಳು.
Now, what you saw there was they were two blood brothers, world champions.
ಅಲ್ಲಿ ನೀವೇನು ನೋಡಿದ್ರಲ್ಲ, ಅವರಿಬ್ಬರು ರಕ್ತ ಸಂಬಂಧಿಯುಳ್ಳಂಥ ಸಹೋದರರು, ವರ್ಲ್ಡ್ ಚಾಂಪಿಯನ್ಸ್ ಕೂಡ ಆಗಿದ್ರವರು.
And the younger brother was running, and he was coming first.
ಕಿರಿಯ ಸಹೋದರನು ಓಡುತ್ತಿದ್ದನು, ಆತನು ಮೊದಲ ಸ್ಥಾನವನ್ನು ಗಿಟ್ಟಿಸಿಕೊಳ್ಳಲಿಕ್ಕಿದ್ದನು ಕೂಡ.
And the second brother was, his older brother was coming second.
ಆತನ ಹಿರಿಯ ಸಹೋದರನು ಎರಡನೇ ಸ್ಥಾನದಲ್ಲಿ ಬರಲಿಕ್ಕಿದ್ದನು.
In this huge race, many, many miles, it's bigger than a marathon.
ಇದು ಒಂದು ಉದ್ದನೆಯ ಓಟವಾಗಿತ್ತು. ಅನೇಕನೇಕ ಮೈಲಿಗಳು ಓಡಬೇಕಾಗಿತ್ತು. ಮ್ಯಾರಥಾನ್ಗಿಂತ ದೊಡ್ಡ ಓಟದ ಕೂಟ ಇದು.
And when his brother, just a few meters before the end of the race, he stumbles and falls.
ಈ ಸಹೋದರನು ಓಟವನ್ನು ಪೂರೈಸಲು ಕೆಲವೇ ಮೀಟರ್ಗಳು ಇರುವಾಗ ಆತನು ಮುಗ್ಗರಿಸಿ ಬಿದ್ದು ಬಿಡ್ತಾನೆ.
And he's giving up. He was first, coming first.
ಆತನು ಬಿಟ್ಟು ಕೊಡುವಂಥ ಸ್ಥಿತಿಗೆ ಬಂದು ಬಿಡ್ತಾನೆ. ಮೊದಲು ಆತನೇ ಬರುತ್ತಿರುತ್ತಾನಲ್ಲಿ.
His elder brother holds him.
ಈತನ ಹಿರಿಯ ಸಹೋದರನು ಆತನನ್ನು ಹಿಡಿದುಕೊಳ್ಳುತ್ತಾನೆ.
And someone behind him who was third ran forward and came first. He said, never mind, let that chap come first.
ಇನ್ನೊಬ್ಬನು ಆತನ ಹಿಂದ್ಗಡೆ ಇರ್ತಾನೆ, ಆತ ಮೂರನೇ ಸ್ಥಾನದಲ್ಲಿರ್ತಾನೆ. ಆತ ಬೇಗ ಓಡಿ ಹೋಗಿ ಮೊದಲನೇ ಸ್ಥಾನವನ್ನು ಅಲಂಕರಿಸುತ್ತಾನೆ. ಪರವಾಗಿಲ್ಲ, ಆತನೇ ಮೊದಲು ಬರಲಿ ಅಂತ ಹೇಳ್ತಾನೆ.
But I'm going to help my brother go across the line. And when he came to the line,
ಆತ ನಿರ್ಧರಿಸ್ತಾನೆ, ನನ್ನ ಸಹೋದರನು ಆ ಲೈನನ್ನು ದಾಟಲು ಸಹಾಯ ಮಾಡಬೇಕು ಅಂತ. ಆ ಲೈನ್ ಹತ್ರ ಬಂದಾಗ
this older brother pushes the younger one and says, you go ahead of me. So that chap came second.
ಆ ಹಿರಿಯ ಸಹೋದರನು ಆ ಕಿರಿಯ ಸಹೋದರನನ್ನು ಮುಂದೆ ತಳ್ಳುತ್ತಾನೆ. ನೀನು ನನಗಿಂತ ಮುಂದೆ ಹೋಗು ಎಂಬುದಾಗಿ ಹೇಳುತ್ತಾನೆ. ಈತನು ಎರಡನೇವನಾಗಿ ಬರ್ತಾನೆ.
What a testimony.
ಎಂತಹ ಸಾಕ್ಷಿ ಇದು!
Now apply that to the Christian race, and you see somebody, maybe your brother or sister, stumbling and falling,
ಕ್ರೈಸ್ತ ಓಟಕ್ಕೆ ಇದನ್ನು ಅನ್ವಯಿಸಿಕೊಳ್ಳಿರಿ. ನೀವು ಸಹೋದರ ಮತ್ತು ಸಹೋದರಿಯನ್ನಾಗಲಿ ಅಥವಾ ಬೇರೆ ಯಾರನ್ನೇ ಆಗಲಿ ಮುಗ್ಗರಿಸಿ ಬೀಳುವುದನ್ನು ನೀವು ನೋಡುವಾಗ ಅವರನ್ನು ಟೀಕೆ ಮಾಡುವ ಬದಲು,
instead of criticizing, say, Lord, what can I do to help him finish the race and to push him ahead of me?
ಕರ್ತರೆ, ನಾನೇನು ಮಾಡಲಿ, ಆ ಓಟವನ್ನು ಪೂರೈಸಲು ಸಹಾಯ ಮಾಡಬೇಕು, ನಾನು ನನಗಿಂತ ಮುಂದಾಗಿ ಅವರನ್ನು ತಳ್ಳಬೇಕು.
Let's pray.
ಪ್ರಾರ್ಥಿಸಿಕೊಳ್ಳೋಣ.
Heavenly Father,
ಪರಲೋಕದ ತಂದೆಯೇ,
help us, each one of us, to run this race faithfully
ಈ ಒಂದು ಓಟವನ್ನು ನಂಬಿಗಸ್ತಿಕೆಯಿಂದ ಓಡಲು ನಮಗೆ ಸಹಾಯ ಮಾಡಿರಿ.
and to think not only of ourselves, but to help one another, brothers and brothers, sisters and sisters,
ಕೇವಲ ನಮ್ಮ ಬಗ್ಗೆ ಮಾತ್ರ ನಾವು ಯೋಚಿಸಿಕೊಳ್ಳದೆ ಇತರರ ಕುರಿತಾಗಿ ನಾವು ಯೋಚಿಸಿಕೊಳ್ಳಿಕ್ಕೆ ಸಹಾಯ ಮಾಡಿರಿ. ಸಹೋದರನು ಸಹೋದರನ ಬಗ್ಗೆ, ಸಹೋದರಿಯು ಸಹೋದರಿಯ ಬಗ್ಗೆ.
so that we can help everyone to finish their course with joy before you come again.
ಇದರಿಂದಾಗಿ ನೀವು ಬರುವ ಮೊದಲು ಪ್ರತಿಯೊಬ್ಬರೂ ಸಂತೋಷದಿಂದ ಓಟವನ್ನು ಪೂರೈಸಲು ಅನುಕೂಲವಾಗುವಂತೆ ಅವರಿಗೆ ಸಹಾಯ ಮಾಡಬಹುದಾಗಿದೆ.
We pray in Jesus' name. Amen.
ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್.